Karnataka ರಾಜ್ಯದಾಗ ವಿಜಯಪುರ ಜಿಲ್ಲಾ ಗೊತ್ತೈತಿರಲ್ಲ ನಿಮ್ಗೆ, ಎಲ್ಲರೂ ಕಣ್ಣು ಚಡ್ಚಂದಾಗ ಹೋಗ್ತಿರ್ಬೇಕು. ಗುಂಡಿನ ಸಪ್ಪಳಗಳು ಕೇಳ್ತಿದ್ವು ಅಲ್ಲಿ, ಗುಡುಗು ಸಿಡಲ್ಗತೆ ಗುಂಡು ಹಾರು ಅಂತ ವಿಜಯಪುರದ ಜಿಲ್ಲೆಯ ಒಬ್ಬ ಸಾಮಾನ್ಯ ನಾಗರಿಕ ಹುಲಿಯಾಗಿ ಗರ್ಜನೆ ಮಾಡ್ಯಾನ. ಗೊತ್ತಾಕೈತೇನ್ರಿ ನಿಮಗೆ ಹೆಂಗೆ? ಆ ಹುಲಿ ಯಾರ, ಏನು ಗರ್ಜನೆ ಮಾಡೈತಿ, ಎದ್ರ ಸಲುವಾಗಿ ಗರ್ಜನೆ ಮಾಡೈತಿ, ಯಾತರ ಸಲುವಾಗಿ ಗರ್ಜನೆ ಮಾಡೈತಿ, ಉತ್ತರ karnataka ದ ಅಭಿವೃದ್ಧಿ ಸಲುವಾಗಿ ಗರ್ಜನೆ ಮಾಡೈತಿ. ಸಮರೋಪಾದಿಯಲ್ಲಿ ಉತ್ತರ karnataka ಉದ್ಧಾರ ಆಗಬೇಕು, ಉತ್ತರ karnataka ಭಾರೀ ಪ್ರಮಾಣದಲ್ಲಿ ಬೆಳವಣಿಗೆಯಾಗಿ ದಕ್ಷಿಣ karnataka ದವರು ಉತ್ತರ karnatakaವನ್ನು ನೋಡಾಕ ಬರಬೇಕು. ಅದ್ಹಂಗಂತೀರಿ? ಆ ಗುಡುಗಿದ ಹುಲಿ ಯಾರು? ಆ ಹುಲಿ ಯಾರಂದ್ರ yaseen javali. ನೋಡ್ರಿ ಹೆಸರು ನೋಡ್ರಿ, yaseen javali ಸಾಮಾನ್ಯ ಒಬ್ಬ ಯುವಕ. ಏನು ಗರ್ಜನೆ ಮಾಡ್ಯಾನಂದ್ರ ಉತ್ತರ karnataka ದ ಕೃಷ್ಣಾ ಭಾಗ್ಯ ಜಲ ನಿಗಮದ ಪ್ರತಿಯೊಂದು ಕಚೇರಿಗಳು ಸಹಿತ ಆಲಮಟ್ಟಿಗೆ ಬರ್ಬೇಕಂತೇಳಿ ಸರ್ಕಾರದ ಮೇಲೆ ಪದೇ ಪದೇ ಒತ್ತಡ ತಂದರೂ ಸಹಿತ ಸರ್ಕಾರ ಕಣ್ಣ ಎತ್ತಿ ನೋಡಲಿಲ್ಲ. ಕೊನೆಗೆ ಆ ಯುವಕ ಏನು ಮಾಡ್ತಾರ, ತಮ್ಮದೇ ಆದಂಥ ಒಂದು ಯುವಕರ ಪಡೆಯನ್ನ ತಯಾರು ಮಾಡಿ ಅನೇಕ ಹೋರಾಟಗಳನ್ನು ಮಾಡ್ತಾರ, ಎಲೆ ಕ್ವಶನ್ ಸಹಿತ ಮಾಡಿಸ್ತಾರ. ಆದರೂ ಸಹಿತ ಸರ್ಕಾರ ಎಚ್ಚೆತ್ತುಕೊಳ್ಳುವುದಿಲ್ರಿ. ಆಮೇಲೆ yaseen javali ಅವ್ರಿಗೆ ಏನು ತಲೆಯಾಗ ಹೊಡಿತೈತ್ರಿ ಒಂದು ಇಂಪಾರ್ಟೆಂಟ್ ವಿಷಯ ಅಂದ್ರೆ, ಇದು ನ್ಯಾಯಾಲಯದ ಮುಖಾಂತರ ಸರ್ಕಾರಕ್ಕೆ ಯಾಕೆ ಆದೇಶ ಕೊಡಬಾರ್ದು? ತಲೆಯಾಗ ಹೊಳೆದ ತಕ್ಷಣ ಅಲ್ಲಿ ವಕೀಲ ರೋಜೇವಾಲ್ ತಯಾರಾಕಾರ್ರಿ. ಇವರಿಬ್ಬರು ಕೂಡಿ karnataka ರಾಜ್ಯದ ಗೌರವಾನ್ವಿತ ಉಚ್ಚ ನ್ಯಾಯಾಲಯಕ್ಕೆ ಒಂದು ಪಿ ಐ ಎಲ್ ಹಾಕ್ತಾರ್ರಿ. ಪಿ ಐ ಎಲ್ ಹಾಕಿದ ತಕ್ಷಣ ಅಲ್ಲಿ ಒಂದು ಸೂಕ್ತ ಆದೇಶ ಆಕೈತಿ ಸರ್ಕಾರಕ್ಕೆ. ತಕ್ಷಣ ಬೆಂಗಳೂರಿನ ಕೃಷ್ಣಾ ಜಲಭಾಗ್ಯ ನಿಗಮಕ್ಕೆ ಸಂಬಂಧಪಟ್ಟಂಥ ಎಲ್ಲ ಕಚೇರಿಗಳನ್ನು ವರ್ಗಾವಣೆ ಮಾಡ್ರಿ ಅಂತೇಳಿ ಸೂಕ್ತ ಆದೇಶ ಆಗತೈತಿ. ಆದೇಶ ಆದ ಮೇಲೆ ಉತ್ತರ karnataka ದ ಜನತೆ ಸಂತೋಷದಲ್ಲಿರುವಾಗ ಆ ಆದೇಶಕ್ಕೆ ಸರ್ಕಾರದ ಮುಖ್ಯಮಂತ್ರಿ ಸಹಿತ ಟಿಪ್ಪಣಿ ಬರೀತಾರ. ಯಾರು? ಸರ್ಕಾರದ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಬರೆದ್ರು ಸಹಿತ ಅಲ್ಲಿಯ ಕಾರ್ಯದರ್ಶಿ ರಾಕೇಶ್ ಸಿಂಗು ಬರೀತಾರ. ಆ ಬರದ್ರ ಇನ್ನು ಮುಂದೆ ಪತ್ರ ವ್ಯವಹಾರ ಮಾಡಾಕ ಅವಕಾಶ ಇಲ್ಲ, ತಕ್ಷಣ ಕಚೇರಿಗಳನ್ನು ಆಲಮಟ್ಟಿಗೆ ಉತ್ತರ karnatakaಕ್ಕೆ ಶಿಫ್ಟ್ ಮಾಡಬೇಕು ಎಲ್ಲ ಸಿಬ್ಬಂದಿಯೊಂದಿಗೆ ಅಂಥೇಳಿ ಆದೇಶ ಮಾಡಿದರೂ ಸಹಿತ ಯಾವುದೇ ಕವಡೆ ಕಾಸಿನ ಕಿಮ್ಮತ್ತಿಲ್ರಿ. ನೋಡ್ರಿ ಮುಖ್ಯಮಂತ್ರಿ ಬೊಮ್ಮಾಯಿ ಅವರ ಇವತ್ತು yaseen javali ಉತ್ತರ karnataka ದ ಅಭಿವೃದ್ಧಿಗಾಗಿ ಅನೇಕ ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಇವತ್ತು ಉತ್ತರ karnatakaದಲ್ಲಿ ಒಂದು ಗುಡುಗಿದ ಗರ್ಜನೆ ಮಾಡುವಂತರ ಹುಲಿಗೆ ಬೆಲೆ ಇಲ್ಲನ್ರಿ.
ಏನು yaseen javali ಏನು ತನ್ನ ಸ್ವಾರ್ಥಕ್ಕಾಗಿ, ತನ್ನ ವೈಯಕ್ತಿಕ ಕೆಲಸಕ್ಕಾಗಿ ಈ ಕಚೇರಿಗಳನ್ನ ತರಾಕತ್ತಿದ್ದ? ಉತ್ತರ karnataka ದ ನೀರಾವರಿ ಯೋಜನೆಗಳು ಸಮರೋಪಾದಿಯಲ್ಲಿ ಕಾರ್ಯನಿರ್ವಹಿಸಬೇಕು. ಪ್ರತಿ ರೈತರಿಗೆ ನೀರಾವರಿ, ಹನಿ ನೀರಾವರಿ ಹಿಡ್ಕೊಂಡು ಎಲ್ಲ ನೀರಾವರಿ ಯೋಜನೆಗಳು ಪೂರ್ಣಗೊಳ್ಳಬೇಕು. ಅದಕ್ಕೆ ಸರ್ಕಾರ ಈ ಕಚೇರಿಗಳು ಇಲ್ಲಿ ಸಮೀಪ ಇದ್ರೆ ತಕ್ಷಣ ರೈತಾಪಿ ಜನರಿಗೆ ಅನುಕೂಲ ಆಕೈತೆ ಅಂತ ಹೇಳಿ ನ್ಯಾಯಾಲಯದ ಮೆಟ್ಟಲು ಏರಿ ಅಲ್ಲಿಯೂ ಆದೇಶ ಮಾಡಿದರೂ ಸಹಿತ ಕಿವಿ ಹಿತ್ತಾಳಿವಾಗಿ ಅವ್ರಿ karnataka ಸರ್ಕಾರದ ಅಧಿಕಾರಿಗಳದ್ದು. ಇದು ಒಂದು ಜ್ವಲಂತ ಉದಾಹರಣೆ ನೋಡ್ರಿ. ಇನ್ನೂ ಎಷ್ಟು ಹೋರಾಟ ಮಾಡಬೇಕು. ಉತ್ತರ karnataka ಕ್ಕೆ ಐದುನೂರು ಕೋಟಿ ರೂಪಾಯಿ ಕುಮಾರಸ್ವಾಮಿ ಕೊಟ್ಟು ಇವತ್ತು ಸುವರ್ಣಸೌಧ ಕಟ್ಟಿದ್ರು ಸಹಿತ ಅಲ್ಲಿ ಇನ್ನೂ ಬೀಕೋ ಅನ್ನುವ ಭೂತ ಬಂಗಲ ಆಗೈತಿ. ಅದರ ಸಲುವಾಗಿ ಅನೇಕ ಬಾರಿ ಹೋರಾಟ ಮಾಡಾಕತ್ತಾರೆ yaseen javali ಮತ್ತು bhimashi gadad. ಇನ್ನು ಕೆಲವೇ ದಿನಗಳಲ್ಲಿ ಈ ಹೋರಾಟ ತೊಂಬತ್ತಾರು ಕ್ಷೇತ್ರಗಳಲ್ಲಿ ಪಸರಿಸುವುದು ಇನ್ನು ಉತ್ತರ karnataka ದ ಹೋರಾಟ ಸಮಿತಿಯ ಮುಖಾಂತರ ಬರುವ ಎರಡು ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ತೊಂಬತ್ತಾರು ಅಭ್ಯರ್ಥಿಗಳನ್ನು ಹೋರಾಟ ಸಮಿತಿಯ ಮುಖಾಂತರ ನಿಲ್ಲಿಸುವ ಸಲುವಾಗಿ ಈಗಾಗಲೇ ಚರ್ಚೆ ಮಾಡಾಕತ್ತಾರೆ bhimashi gadad, ರೋಜೇವಾಲಾ ಮತ್ತು yaseen javali. ಬಹಳ ಕೂಲಂಕುಷವಾಗಿ ಕೇಳ್ರಿ ಈ ಸುದ್ದಿ. ಉತ್ತರ karnataka ದ ಮಹಾಜನತೆ ನಮಗೆ ಎಷ್ಟು ಅನ್ಯಾಯ ಮಾಡಾಕತ್ತಾರ ಅವ್ರ, ನಮಗೆ ಎಷ್ಟು ಯಾವ ರೀತಿ ಕಷ್ಟಗಳನ್ನ ಕೊಡಾಕತ್ತಾರ, ಎಷ್ಟು ನಮಗೆ ತೊಂದರೆ ಮಾಡಾಕತ್ತಾರ. ಪ್ರತಿಯೊಂದು ಏನೋ ಸಣ್ಣ ಪುಟ್ಟ ಕೆಲಸ ಸಲುವಾಗಿ ಆರಾರು ನೂರು ಏಳು ಏಳ್ನೂರು ಕಿಲೋಮೀಟರ್ ನಾವು ಬೆಂಗಳೂರಿಗೆ ಹೋಗ್ಬೇಕು, ಮನೆಯಾಗಿನ ಗಂಟು ಮೂಟೆ ಕಟ್ಕೊಂಡು ಹೋಗ್ಬೇಕು, ಸಾವಿರಾರು ರೂಪಾಯಿ ಅಲ್ಲಿ ಖರ್ಚು ಮಾಡಬೇಕು. ಅವ ಖರ್ಚು ಇಲ್ಲಿ ಉಳಿತಾಯ ಮಾಡಿ ನಮ್ಮ ಕಚೇರಿಗಳು ನಮ್ಮಲ್ಲಿ ಬಂದು ಅಂದ್ರೆ ಎಷ್ಟು ಸುಲಭ ಆಕೈತ್ರಿ. ಇದಕ್ಕೆ ಯಾವ ಲಾಭಿ ಅಲ್ಲಿ ದಕ್ಷಿಣ karnataka ದಾಗ ಕೆಲಸ ಮಾಡಾಕತ್ತೈತ್? ಅಲ್ಲಿಯ ಕಂದಾಯ ಮಂತ್ರಿ, ಅಲ್ಲಿಯ ಉಪಮುಖ್ಯಮಂತ್ರಿ, ಅಲ್ಲಿಯ ಮುಖ್ಯಮಂತ್ರಿ, ಯಾರು ಮಾಜಿ ಮುಖ್ಯಮಂತ್ರಿಗಳು ಎಲ್ಲರೂ ತಮ್ಮದೇ ಆದಂಥ ಒಂದು ಗ್ಯಾಂಗ್ ತಯಾರು ಮಾಡಿಕೊಂಡು ಲಾಬಿ ಮಾಡಿ ಎಲ್ಲಾದರೂ ಈ ಕಚೇರಿಗಳು ಅಲ್ಲಿ ಹೋದವು ಅಂದ್ರೆ ನಮಗೆ ಬರ್ತಕ್ಕಂಥ ಲಾಭದ ದುಡ್ಡು ಯಾರ ಪಾಲಾಗ್ತಾವ ಅಂತೇಳಿ ವಿಚಾರ ಮಾಡಾಕತ್ತಾರಲ್ರಿ. ಅದರ ಸಲುವಾಗಿ ಈ yaseen javali ಗುಡಿಗೆದ್ದ yaseen javali ಏನು ಗರ್ಜನೆ ಮಾಡ್ಯಾನ ಇವತ್ತು ಇಪ್ಪತ್ತು ಜಿಲ್ಲಾದವರು ಸಹಿತ ಈ ಪ್ರಮುಖವಾದ ವಿಡಿಯೋ ಮತ್ತು yaseen javali ಏನು ಮಾತಾಡ್ಯಾರ ಅವ್ರದ್ದೊಂದು ಎರಡು ಮೂರು ನಿಮಿಷದ ವಿಡಿಯೋ ನೋಡಿದ್ರೆ ಇಪ್ಪತ್ತು ಜಿಲ್ಲೆದಾಗ ಸಂಚಲನ ಮೂಡಬೇಕು. yaseen javali ಕೈ ಬಲಪಡಿಸಬೇಕಾದ್ರೆ ಇಪ್ಪತ್ತು ಜಿಲ್ಲೆಯವರು ಕೂಡ್ಕೊಂಡು ಈ ಹೋರಾಟ ಸಮಿತಿ ಏನು ವೇದಿಕೆ ತಯಾರು ಮಾಡ್ಯಾರ ಅವ್ರ ಜೊತೆ ಕೈ ಜೋಡಿಸಿ ಒಂದು ಶಕ್ತಿಯುತವಾದ ಒಂದು ವೇದಿಕೆ ತಯಾರು ಮಾಡೋಣಲ್ರಿ. ಇಲ್ಲದಿದ್ರ ಹಂಗ ನಾವು ಕುಂಡ್ಬೇಕಾಕೈತ್ರಿ. ನಮ್ಮ ತೊಂಬತ್ತಾರು ಶಾಸಕರಲ್ಲಿ ಹೋಗಿ ಹೋಗಿ ನಿದ್ದೆ ಮಾಡಿ ಬರಾಕತ್ತಾರ, ಇನ್ನೂವರೆಗೆ ಒಂದು ಕಚೇರಿ ತರಾಕ ಶಕ್ತಿ ಇಲ್ಲ. ಉತ್ತರ karnataka ದಾಗ ಬೆಳಗಾವಿಯಾಗ ಕಟ್ಟಿದ್ದು ಸುವರ್ಣಸೌಧದಾಗ ಇನ್ನೂವರೆಗೆ ಬೆಂಗಳೂರಿನಿಂದ ಒಂದು ಕಚೇರಿ ತರುವಂಥ ಶಕ್ತಿ ಇವರಲ್ಲಿ ಇಲ್ಲಂದ್ರ ಉತ್ತರ karnataka ದ ಮುಖ್ಯಮಂತ್ರಿ ಬೊಮ್ಮಾಯಿ ಇದ್ದರೂ ಸಹಿತ ಅವರ ಆದೇಶಕ್ಕೂ ಕವಡೆ ಕಾಸಿನ ಕಿಮ್ಮತ್ತಿಲ್ಲಂದ್ರ ಆ ಯಾವ ಶಕ್ತಿಶಾಲಿ ಅಲ್ಲಿ ಪ್ರಭಾವದ ಕೆಲಸ ಮಾಡಾಕತೈತಿ, ಆತಂಕದ ನಿರ್ಮಾಣ ಮಾಡಾಕತೈತಿ. ಅದರ ಸಲುವಾಗಿ yaseen javali ಹಂಗ ಸಡ್ಲು ಬಿಡುವ ವ್ಯಕ್ತಿ ಅಲ್ಲ. ಇನ್ನು ಆ ಒಂದು ಗ್ಯಾಂಗ್ ತಯಾರು ಮಾಡ್ತಾನ. ಆ ಗ್ಯಾಂಗ್ ತಯಾರಾಯ್ತಂದ್ರ ಇನ್ನು ಹೋರಾಟದ ಮುಖಾಂತರ ಇನ್ನು ಎಲ್ಲ ಕಚೇರಿಗಳು ಉತ್ತರ karnataka ಬರ್ತಾವನ್ನೋದು ಇನ್ನು ಕಾದು ನೋಡ್ಬೇಕಲ್ರಿ. ಹಂಗಾದ್ರೆ yaseen javali ಮಾಡುತ್ತಿರುವ ಹೋರಾಟ ಕಾರ್ಯಕ್ಕೆ ಎಲ್ಲರೂ ಸಪೋರ್ಟ್ ಮಾಡ್ರಿ, ಬೆಂಬಲ ಮಾಡ್ರಿ. ಇಲ್ಲದಿದ್ರ ನಾವು ಉತ್ತರ karnataka ಇನ್ನು ಪ್ರತ್ಯೇಕ ರಾಜ್ಯ ಮಾಡಬೇಕೇನೋ ಅನ್ನೋದು ಹಳೆಯ ಮಾನ್ಯ ಮಾತಿನ ಕೂಗು ಮತ್ತು ಎಬ್ಬಿಸಬೇಕಾಕೈತಿ. ಅದರ ಸಲುವಾಗಿ ಬಸವರಾಜ ಬೊಮ್ಮಾಯಿಯವರೇ, ನೀವು ಉತ್ತರ karnataka ಮುಖ್ಯಮಂತ್ರಿ ಅದಿರಿ, ನೀವು ತಕ್ಷಣ ಅಧಿಕಾರಿಗಳ ಮೀಟಿಂಗ್ ಕರೀರಿ, ನಾ ಮಾಡಿದ ಆದೇಶದನ್ನು ಪರಿಪಾಲನೆ ಮಾಡ್ರಿ, ಅದನ್ನು ಸುಗಮಗೊಳಿಸ್ರಿ. ತಕ್ಷಣ yaseen javaliಯನ್ನು ಕರೆಸಿ ಒಂದು ವಿಚಾರವಂತರ ಒಂದು ಮೀಟಿಂಗ್ ಮಾಡಿಕೊಂಡು ತಕ್ಷಣ ಆ ಕಚೇರಿಗಳನ್ನ ಸ್ಥಳಾಂತರಗೊಳಿಸಿದರೆ ಮಾತ್ರ yaseen javali ಮಾಡುತ್ತಿರುವ ಈ ಹೋರಾಟಕ್ಕೆ ವಿಜಾಪುರದ ಹುಲಿಗೆ ಬೆಂಬಲ ಕೊಟ್ಟಂಗಾಕೈತ್ರಿ. ಹುಲಿ ಯಾರಂತಾರೆ? ಯಾರಿಗೆ ಹುಲಿ ಅಂತಾರೆ? ಯಾರದೋ ಏನೋ ಮಾತು ಕೇಳಿ ಬೊಗಳುವವರಿಗೆ ಹುಲಿ ಅನ್ನೋದಿಲ್ಲ. ಸಮಾಜ ಸೇವೆ ಮಾಡುವಂಥ ಇಂಥ yaseen javaliಯ ಶಕ್ತಿಯುತವಾದ ಕಾರ್ಯಕ್ಕೆ ನಿಜವಾದ ಹುಲಿ ಅಂತಾರಲ್ರಿ. ಹಂಗಾದ್ರೆ yaseen javali ಈ ಹುಲಿಗೆ, ಆ ರೋಜೇವಾಲ ವಕೀಲಗೆ, ಇವರಿಗೆ ಸಾಥ್ ಇನ್ನು ನೀಡಾಕ ತಯಾರಾಗಿ ಕೂತಾನೆ. ಇದು ಮೂಡಲಿಗೆ bhimashi gadad. ಇನ್ನು ಇವರು ಮೂರು ಮಂದಿ ಒಂದಾದ್ರೆ ಉತ್ತರ karnatakaದಾಗ ಪ್ರತಿಯೊಂದು ದಕ್ಷಿಣ karnatakaದ ಎಲ್ಲ ಕಚೇರಿಗಳು ಇನ್ನು ಓಡಿ ಬರ್ತಾವು. ನಾವಿನ್ನು ಬೆಂಗಳೂರಿಗೆ ಸಾವಿರ ಕಿಲೋಮೀಟರ್ ಹೋಗೋದು ಅವಶ್ಯಕತೆ ಇಲ್ಲ. ಐದುನೂರು ರೂಪಾಯಿದಾಗ ನಮ್ಮ ಕೆಲಸ ಮಾಡ್ಕೊಂಡು ನಾವು ಮನೆಗೆ ಹೊಂಟ್ತೀವಿ. ಇಂಥ ಕಾರ್ಯಕ್ಕೆ yaseen javali ಕೈ ಹಾಕ್ಯಾನಂದ್ರೆ ಲೈಕ್ ಮತ್ತು ಶೇರ್ ಮಾಡ್ರಿ. yaseen javali ಏನು ಮಾತಾಡ್ಯಾನ ಅದನ್ನು ಕೇಳ್ರಿ. ಈ ವಿಡಿಯೋ ಎಲ್ಲರಿಗೂ ಮುಟ್ಟುವಂಗೆ ವೈರಲ್ ಮಾಡ್ರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರಲ್ರಿ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಮತ್ತು ಕಾರ್ಬ್ಯಾಳಿ ಕಡಕ bijapur ಸುದ್ದಿ ನೋಡೋರ್ ಜನ, ನಿಮ್ಮ ಕಾರ್ಬ್ಯಾಳಿ ಕಡಕ ಎಟ್ಟು ನನಗೆ ಶಕ್ತಿ ಕೊಡಾಕತೈತಿ ಸುದ್ದಿ ಅನ್ನಕ, ನೀವ ನನಗೆ ಶಕ್ತಿ ತುಂಬಾತೀರಿ. ನಮಸ್ಕಾರ ರೀಪ.
ಇವತ್ತು ನಮ್ಮ ರಾಜ್ಯದಲ್ಲಿ ಅಧಿಕಾರಿಗಳು ಸರ್ಕಾರದ ಎಷ್ಟು ಬೆಲೆ ಕಟ್ತಾರತ್ತ ಅನ್ನೋದು ಎಲ್ಲ ದಾಖಲೆಯನ್ನು ಇಲ್ಲಿ ಪ್ರಸ್ತಾಪ ಮಾಡ್ತೀನಿ ಇವಾಗ. ಯಾಕೆ ಅಂದರೆ ಉತ್ತರ karnataka ಅಭಿವೃದ್ಧಿ ಆಗಲಿ ಅಂತೇಳಿ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಸಮೀಕ್ಷೆ ಸರ್ಕಾರ ಇದ್ದಾಗ ಒಂಬತ್ತು ಆಫೀಸುಗಳನ್ನು ಉತ್ತರ karnatakaಕ್ಕೆ ಶಿಫ್ಟ್ ಮಾಡಿ ಅಂತೇಳಿ ಒಂದು ಆದೇಶವನ್ನು ಮಾಡಿದರು. ಆದ್ರೆ ಅದು ಇನ್ನೂ ತನಕ ಶಿಫ್ಟ್ ಆಗಿದ್ದಿಲ್ಲ. ಅದಕ್ಕೋಸ್ಕರ ನಾನು ನಮ್ಮ ಸಂಸ್ಥಾದಿಂದ ಉತ್ತರ karnataka ಆಫೀಸ್ಗಳು ಈ ಕಡೆ ಬರಲಿ ಅಂತೇಳಿ ಒಂದು ಪಿ ಎಲ್ ಅನ್ನು ಹಾಕಿದ್ದೆ. ಪಿ ಎಲ್ ಹಾಕಿದ ಬಳಿಕ ಈ ಹೋದ ತಿಂಗಳಲ್ಲಿ ಹನ್ನೆರಡನೇ ತಾರೀಕಿಗೆ ಒಂದು ಆದೇಶ ಹೊರಗೆ ಬಂತು. ಏನಪ್ಪ ಅದು ಅಂತಂದ್ರೆ, ಈ ಒಂದು ವಾರದಲ್ಲಿ ಎಲ್ಲ ಸಿಬ್ಬಂದಿ ಜೊತೆಯಲ್ಲಿ ಆಫೀಸನ್ನು ಶಿಫ್ಟ್ ಮಾಡೋದು ಆದೇಶ ಬಂತು. ಒಂದು ವಾರ ಅದು ಮರುದಿವಸ ನಾವು ಹೋದಿವಿ. ಹೋಗಿ ನೋಡಿದ್ರು ಅಲ್ಲಿ ಒಂದು ಆಫೀಸರ್ ಬಿಡ್ರಿ, ಯಾರು ಒಂದು ನೊಣ ಹೊಡೆಯವರು ಯಾರು ಇಲ್ಲ.
ಆ ಬಳಿಕ ನಾವು ಅಲ್ಲಿಂದ ಫೋನ್ ಹಚ್ಚಿದ್ವಿ ಎಮ್ ಡಿ ಸಾಹೇಬರಿಗೆ, ಏನ್ರಿ ಸಾಹೇಬ್ರ ಇನ್ನೂ ಆದ್ರೂ ಯಾರೂ ಬಂದಿಲ್ಲ, ಹೆಂಗೆ ಸರ್ಕಾರ ಆದೇಶ ಮಾಡೈತಿ, ಆದರೂ ಸರ್ಕಾರ ಆದೇಶಕ್ಕೆ ಏನು ಬೆಲೆ ಕಟ್ತೀರಿ, ಏನು ಕಿಮ್ಮತ್ತು ಕೊಡ್ತೀರಿ, ನೀವು ಯಾಕೆ ಹಿಂಗೆ ಮಾಡತ್ತೀರಿ ಅಂತ ಕೇಳಿದ ಬಳಿಕ, ನೀವು ಬಿಡಪ್ಪ ಅದೆಲ್ಲ ಗೊತ್ತೈತೆ ನಮಗೆ, ನೀ ಯಾಕೆ ಅದ್ರ ಬಗ್ಗೆ ಚಿಂತೆ ಮಾಡ್ತೀಯ ಅಂತೇಳಿ ಅನ್ನಾಬ್ ಸಾಹೇಬ್ ನಮಗೆ ಏನೇನೋ ಅಂದರು ಸಾಹೇಬರು. ಆಯ್ತು ಅಂತೇಳಿ ಮತ್ತೆ ಇವ್ರಿಗೆ ಎಲ್ಲಿ ಅಧಿಕಾರಿಗಳ ಜೊತೆಲಿ ಕಿತ್ತಾಡ್ಬೇಕಂತೇಳಿ ನಾವು ಮತ್ತೆ ಒಂದು ಅಪ್ಡೇಟ್ ಹಾಕಿದ್ದೀವಿ ಅದಕ್ಕೆ. ಮತ್ತೆ ಸರ್ಕಾರ ರಾಕೇಶ್ ಸಿಂಗ್ ಅವರು ಇವಾಗ ಮೊನ್ನೆ ಎಂಟನೇ ತಾರೀಕಿಗೆ, ಇದೇ ತಿಂಗಳಲ್ಲಿ ಎಂಟನೇ ತಾರೀಕಿಗೆ ಮತ್ತೊಂದು ಆದೇಶ ಮಾಡಿದ್ದಾರೆ, ನೀನು ಅದು ಆದಷ್ಟು ಬೇಗನೆ ಶಿಫ್ಟ್ ಮಾಡಿ ಕೋ ನಮಗೆ ರಿಪೋರ್ಟ್ ಮಾಡಂತೇಳಿ. ನಿನಗೆ ಸಮಯ ಗಿಮಯ ಬೇಕಾದ್ರೆ ಅದು ನೀನೇ ಕೋರ್ಟಿಗೆ ಹೋಗ್ಬೇಕು, ನೀನೇ ಹೊಣೆ ಆಗಬೇಕು, ನಮಗೇನು ಗೊತ್ತಿಲ್ಲ, ಅದು ಶಿಫ್ಟ್ ಆಗಬೇಕು ಅಂತೇಳಿ ಹೇಳಿದ್ದಾರೆ. ಬರೀ ಸರ್ಕಾರ ಆದೇಶ ಮಾಡ್ತೈತಿ, ಬಾ ಎಮ್ ಡಿ ಸರ್ಕಾರ ಆದೇಶ ಉಲ್ಲಂಘನೆ ಮಾಡ್ತಾನ ತಂದ ಬಳಿಕ ಯಾವ ಮಟ್ಟಕ್ಕೆ ಇವ್ರ ಜೊತೆಲಿ ಯಾರ್ಯಾರು ಕೈ ಸೇರಿಸಿದ್ದಾರೆ? ನಮ್ಮ ಅವಳಿ ಜಿಲ್ಲೆ ಹೆಮ್ಮೆ ಪಡ್ಬೇಕಾ ಪಡ್ತೀವಿ ನಾವು. ನಮ್ಮ ಗೋವಿಂದ ಕಾರಜೋಳ ಸಾಹೇಬರು ಅವ್ರು ಇದಾರ. ನಮ್ಮ ಉತ್ತರ ಕರ್ನಾಟಕದಾಗ ಏನೋ ನೀರಾವರಿದು ನೀರಾವರಿ ಒಳ್ಳೆ ಮಾಡಿದವರು ನಾಯಕರು ಎಲ್ಲ ಪಕ್ಷದವರು ಅದಾರ. ಇದಕ್ಕಿಂತ ಮುಂಚೆನೆ ನಮ್ಮ ಜಿಲ್ಲಾದವರೇ ನೀರಾವರಿ ಸಚಿವರಾಗಿದ್ರು, ಎಷ್ಟೋ ರೈತರಿಗೆ ಅದರದಿಂದ ಅನುಕೂಲ ಆಗೈತಿ. ಆದ್ರೆ ಮತ್ತೆ ನೀರಾವರಿ ಸಚಿವರು ನಮ್ಮ ಜಿ ಅವಳಿ ಜಿಲ್ಲಾದವರೇ ಆಗ್ಯಾರ. ನಮ್ಮ ಜಿಲ್ಲೆಗಳು ಎಲ್ಲ ಡೆವಲಪ್ಮೆಂಟ್ ಆಗ್ತಾವ, ನೀರಾವರಿ ಆಗ್ತಾವ, ನೀರು ಸಿಗ್ತಾವ ರೈತರಿಗೆ, ರೈತರಿಗೆ ಒಳ್ಳೇದಾಗುತ್ತೆ ಅಂತೇಳಿ ಆಸೆ ಪಟ್ಟಿದ್ದೀವಿ. ಆದ್ರೆ ಈ ನೀರಾವರಿ ಸಚಿವರಾದ್ರೆ ಗೋವಿಂದ ಕಾರಜೋಳ ಸಾಹೇಬರಿಗೆ ಆದೇಶಕ್ಕೆ ಏನು ಕಿಮ್ಮತ್ತೈತಿ, ಈ ಸರ್ಕಾರ ಆದೇಶಕ್ಕೆ ಏನು ಕಿಮ್ಮತ್ತೈತಿ, ಇವ್ರಿಗೆ ಯಾರು ಬೆನ್ನಾಗಿ ನಿಂತಿದಾರ, ಇವ್ರಿಗೆ ಯಾರು ಸರ್ಕಾರ ಆದೇಶಕ್ಕೆ ಕೌಡಿ ಕಾಸಿಂದ ಕಿಮ್ಮತ್ತಿಲ್ಲ. ಇವ್ರು ಮಾಡೋ ಲೆಕ್ಕ ನೋಡಿದ್ರೆ ಸರ್ಕಾರಿ ಆದೇಶಕ್ಕೆ ಕೌಡಿ ಕಾಸಿನ ಕಿಮ್ಮತ್ತಿಲ್ಲದ ಅಧಿಕಾರಿಗಳು. ಮುಂಚೆ ಮೊನ್ನೆ ಅಧಿವೇಶನ ನಡೆದಲ್ಲಿ ನಮ್ಮ ಬಾಗೇವಾಡಿ ಕ್ಷೇತ್ರದ ಶಾಸಕಾದ ಶಿವಾನಂದ ಪಾಟೀಲ್ ಸಾಹೇಬರು ಒಂದು ನೀರಾವರಿ ಸಚಿವರಿಗೆ ಪ್ರಶ್ನೆ ಕೇಳ್ತಾರೆ, ಅಧಿಕಾರಿ ದೊಡ್ಡವರು ಏನ್ ಸರ್ಕಾರ ದೊಡ್ಡದಂತೇಳಿ. ಇವ್ರು ಹೇಳ್ತಾರ ಅಧಿಕಾರಿ ಒಂದು ಸಿಬ್ಬಂದಿ, ಅಧಿಕಾರಿ ದೊಡ್ಡವ್ರು ಹೆಂಗ ಆಗ್ತಾರ, ಸರ್ಕಾರ ದೊಡ್ಡದಂತೇಳಿ ಹೇಳ್ತಾರೆ. ಸರ್ಕಾರ ದೊಡ್ಡದಿತ್ತಂದ್ರೆ ನಿಮ್ ಸರ್ಕಾರ ಆದೇಶ ಆದೇಶಕ್ಕ ಕೌಡಿ ಕಾಸಿನ ಕಿಮ್ಮತ್ ಕೊಟ್ಟಿಲ್ಲ ಈ ಅಧಿಕಾರಿಗಳಿಗೆ. ನೀವು ಮೊದಲ ನಿಮ್ದು ಸಚಿವ ಸ್ಥಾನಕ್ಕೆ ಈ ಸರ್ಕಾರಕ್ಕೆ ಮರ್ಯಾದೆ ಉಳಿಸ್ಬೇಕಂತಂದ್ರೆ ನೀವು ಮೊದಲು ಸಸ್ಪೆಂಡ್ ಮಾಡಿ ತೆಗೆದಾಕ್ಬೇಕಂತೇಳಿ ನಿಮ್ಮ ಹತ್ರ ಕೇಳ್ಕೊತೀನಿ. ಇದು ಮಾಡ್ತಾ ಇರೋದು ನಾವೇನು ಯಾವ ಪಕ್ಷ ವಿರೋಧ ಪರವಾಗಿ ಪರವಾಗಿ ಹೇಳ್ತಾ ಇಲ್ಲ, ಯಾವ ಪಕ್ಷ ಪರವಾಗಿನೂ ಮಾತಾಡ್ತಾ ಇಲ್ಲ. ಇದು ಉತ್ತರ karnataka ಜನರಿಗೆ, ಉತ್ತರ karnataka ರೈತರಿಗೆ ಅನುಕೂಲ ಆಗಲಿ, ಒಳ್ಳೇದಾಗ್ಲಿ, ಬೆಂಗಳೂರಿಗೆ ಹೋಗೋದು ತಪ್ಪಲಿ, ಇಲ್ಲಿಂದ ಇಲ್ಲೇ ಎಲ್ಲ ಕೆಲಸಗಳು ಆಗಲಿ ಅಂತೇಳಿ ಇದಕ್ಕೆ ನಾವು ಬರೆದಾಡ್ತಾ ಇದ್ದೀವಿ. ಇದು ಯಾರ ಪಕ್ಷದ ಪರವಾಗಿ ಯಾರ ವಿರೋಧ ಆಗಿ ನಾವು ಹೇಳಿಕೆ ಕೊಡ್ತಾ ಇಲ್ಲ. ಇದೇನು ಯಾವುದು ನಂದೇನು ವೈಯಕ್ತಿಕ ಕೆಲಸ ಇಲ್ಲ, ಯಾವುದೇ ಇದು ಧರ್ಮ ವಿರೋಧಿ ಕೆಲಸ ಇಲ್ಲ, ಯಾವ ಧರ್ಮ ಪರವಾಗಿನೂ ಕೆಲಸ ಇಲ್ಲ. ಇದು ಇರೋದು ಉತ್ತರ karnataka ಯುವಕರು ಎಷ್ಟು ಜನ ಬೆಂಗಳೂರಿಗೆ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಒಂಬತ್ತು ಆಫೀಸ್ಗಳು ಈ ಕಡೆ ಶಿಫ್ಟ್ ಆದ್ರೆ ಒಂದ್ ಎರಡರಿಂದ ಎರಡೂವರೆ ಲಕ್ಷ ಜನ ಕೆಲಸ ಸಿಗುತ್ತೆ ಅಂತೇಳಿ ಕುಮಾರಸ್ವಾಮಿ ಅವರು, ಕುಮಾರಸ್ವಾಮಿ ಸಿದ್ದರಾಮಯ್ಯ ಸರ್ಕಾರ ಸಮೀಕ್ಷೆ ಇದ್ದಾಗ ಉತ್ತರ karnataka ಡೆವಲಪ್ಮೆಂಟ್ ಆಗ್ಲಿ ಅಂತೇಳಿ ಆದೇಶ ಮಾಡಿದ್ರು. ಆದ್ರೆ ಇವರು ಬರೇ ದಾಖಲೆ ಮಾಡ್ಕೋತೊಂಡ್ರ, ಡೇಟ್ ಮುಂದೆ ಒತ್ಕೋತ ಒತ್ಕೋತ ಹೊಂಟ್ರ. ಒಂದ್ ಯಾರೇ ಒಂದ್ ಸಾಮಾನ್ಯ ಮನುಷ್ಯನಿಗೆ ಸರ್ಕಾರ ಆದೇಶ ಮಾಡಿದ್ರೆ, ಯಾವುದೇ ಒಂದು ವ್ಯವಹಾರಸ್ಥರಿಗೆ ಆದೇಶ ಮಾಡಿದ್ರೆ ಅದಕ್ಕೆ ಎಷ್ಟು ಅಧಿಕಾರಿಗಳು ಬೆನ್ನ ಹತ್ತಿ ಆ ಆದೇಶ ಪಾಲನೆ ಮಾಡಕ್ ಹಚ್ತಿದ್ರಿ? ಆಕೆ ಇದಕ್ಕೆ ಯಾಕೆ ಹಚ್ತಾ ಇಲ್ಲ? ಇದರ ಹಿಂದೆ ಯಾರು ಅದಾರ? ಒಂದು ಎಂ ಡಿ ಸರ್ಕಾರಕ್ಕೆ ಒಂದು ಸಚಿವಕ್ಕೆ ಆದೇಶಕ್ಕೆ ಇವು ಕಿಮ್ಮತ್ ಕೊಡ, ಕೌಡಿ ಕಾಸಿನ ಕಿಮ್ಮತ್ ಕೊಡ್ಲಾಗ್ತಲ್ಲ ಅಂದ್ಬಳಕ್ ಇವ್ರ ಬೆನ್ನ ಹಿಂದೆ ಯಾರು ನಿಂತಾರ? ಇದಕ್ಕೆ ಯಾರು ಉತ್ತರ karnataka ಜನರಿಗೆ ಒಳ್ಳೆ ಮಾಡುವ ನಾಯಕರು ಯಾರು? ಉತ್ತರ karnataka ದ ಬಗ್ಗೆ ಬರೀ ಹೋಟ್ ಪಡಿಲಾಕ, ಉತ್ತರ karnataka ಸ ಶಾಸಕರಿಗೆ ತಗೊಂಡು ಸರ್ಕಾರ ಮಾಡ್ಲಕ್ಕ ಅಷ್ಟೇ ಉತ್ತರ karnataka ಜನ, ಉತ್ತರ karnataka ನಾಯಕರು ಬೇಕು. ಇದಕ್ಕೆ ಯಾರು ಕೇಳೋರು? ಇದು ಸ್ವಲ್ಪ ಆದ್ರೆ ನಿಮಗೆ ಉತ್ತರ karnataka ಜನರ ಬಗ್ಗೆ ಕಾಳಜಿ ಇತ್ತಂದ್ರೆ ಇಂಥ ಅಧಿಕಾರಿಗಳಿಗೆ ಫಸ್ಟ್ ತೆಗೆದಾಕ್ಬೇಕಂತೇಳಿ ಕೇಳ್ಕೊತೀನಿ. ಯಾಕಪ್ಪ ಅಂತಂದ್ರೆ ನೀವು ಈ ಬರುವ ದಿನಗಳಲ್ಲಿ ಚುನಾವಣೆ ಬರ್ತಾ ಐತಿ, ಮತ್ತೆ ನೀವು ಬರೀ ಚುನಾವಣೆ ಸಂಬಂಧ ದಾಖಲೆ ಅಷ್ಟೇ ಮಾಡಬೇಡ್ರಿ. ಇಲ್ಲಾಂದ್ರೆ ಉತ್ತರ karnataka ಜನ ನಿಮಗೆ ಪ್ರಶ್ನೆ ಕೇಳ್ತಾರೆ, ನೀವು ಏನ್ ಕೆಲಸ ಮಾಡಿದೀಯಪ್ಪ, ನಿನಗೆ ಯಾಕೆ ಓಟ್ ಹಾಕ್ಬೇಕಂತ ಕೇಳಿದ ಬಳಕ ಸ್ವಲ್ಪ ಹೇಳಾಕ ದಾರಿ ಇಟ್ಕೋರಿ. ಬರೀ ಓಟ್ ಕೇಳಕ್ ಹೋಗ್ಬೇಡ್ರಿ ನೀವು ಯಾರು. ನಿಮಗೆ ಏನೂ ಹೇಳಿದ್ರು ಇದಿಲ್ಲ, ಬರೀ ಆ ಜಾತಿ ಈ ಜಾತಿ, ಆ ಪಕ್ಷ ಈ ಪಕ್ಷ, ಮತ್ತು ಅವನಿಗೆ ಇವನು ಬೈಯೋದು, ಇವನಿಗೆ ಅವನು ಬೈಯೋದು, ಮೀಡಿಯಾದವ್ರು ಬಂದು ಮುಂದೆ ಬಂದ ಬಳಕ ಬೈಯೋದು ಅಷ್ಟೇ ಕಲ್ಕೊಂಡಿರಿ. ಸಂಜೆಕ ಫುಲ್ ಫಸ್ಟ್ ಕ್ಲಾಸ್ ಎಣ್ಣೆ ಪಾರ್ಟಿ ಊಟ ಎಲ್ಲಾರು ಸೇರಿ ಪಾರ್ಟಿ ಮಾಡ್ಕೋತ ಮಜಾ ಮಾಡ್ಕೋತಿರ್ತೀರಿ. ಇಲ್ಲಿ ಎಲ್ಲಾ ಧರ್ಮ ಯುವಕರಿಗೆ ಎಲ್ಲ ಜಗಳ ಹಚ್ಕೊಂಡು ತಾವು ಆರಾಮಾಗಿರ್ತೀರಿ. ಇವಾಗ ಅಷ್ಟೇ ಉತ್ತರ karnataka ಜನರ, ಉತ್ತರ karnataka ಯುವಕರ ಪರವಾಗಿ ಕಾಳಜಿ ಇತ್ತಂದ್ರೆ ಆದಷ್ಟು ಬೇಗ ನೀವೆಲ್ಲ ಈ ಆಫೀಸ್ಗಳು ಶಿಫ್ಟ್ ಮಾಡ್ಬೇಕಂತೇಳಿ ಕೇಳ್ತೀನಿ.